ಗುಬ್ಬಿ ತಾಲೂಕಿನ ಹಾಗಲವಾಡಿ ಗ್ರಾಮದಲ್ಲಿ ಸ್ವಚ್ಛತೆಯ ಕೊರತೆ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಜನಜೀವನ ಅಸಹನೀಯವಾಗಿದೆ ಎಂದು ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪೇಟೆ ಬೀದಿಯ ಚರಂಡಿಯನ್ನು ಅರ್ಧ ಮಟ್ಟಿಗೆ ಮಾತ್ರ ಸ್ವಚ್ಛಗೊಳಿಸಿರುವುದರಿಂದ ಗಿಡ ಗಿಂಟೆಗಳು ಬೆಳೆದಿದ್ದು, ಮಧ್ಯಭಾಗದಲ್ಲಿ ನಿಂತ ನೀರು ಸೊಳ್ಳೆಗಳ ಹೆಚ್ಚಳಕ್ಕೆ ಕಾರಣವಾಗಿದೆ. ಇದರಿಂದ ಮಕ್ಕಳಿಗೂ ವೃದ್ಧರಿಗೂ ರೋಗ ರುಜಿನಗಳು ತೀವ್ರ ಹೆಚ್ಚಾಗಿವೆ. ಪುರಾತನ ಕಾಲದ ಕಲ್ಯಾಣಿಗಳಲ್ಲಿ ಗಿಡ ಗಿಂಟೆಗಳು ಬೆಳೆದಿದ್ದು, ಸುತ್ತಮುತ್ತಲಿನ ಮನೆಗಳ ಶೌಚಾಲಯಗಳಿಂದ ಹೊರಬರುವ ಮಲ ಮೂತ್ರ ಕಲ್ಯಾಣಿಗೆ ಸೇರುತ್ತಿರುವುದರಿಂದ ಆರೋಗ್ಯ ಅಪಾಯ ಇನ್ನಷ್ಟು ಹೆಚ್ಚಾಗಿದೆ. ಗ್ರಾಮದಲ್ಲಿ ತ್ಯಾಜ್ಯ ಘಟಕ ಇದ್ದರೂ ಕಸ ವಿಲೇವಾರಿ ಸರಿಯಾಗಿ ಮಾಡುತ್ತಿಲ್ಲ. ಬಸ್ ನಿಲ್ದಾಣದಲ್ಲೇ ಕಸದ ರಾಶಿ ತಲೆ ಎತ್ತಿದೆ. ಇತ್ತೀಚೆಗೆ ಮಾಡಿದ ಪೈಪ್ಲೈನ್ ದುರಸ್ತಿ ಕಾರ್ಯವು ಗುಣಮಟ್ಟವಿಲ್ಲದೆ ನಡೆದಿರುವುದರಿಂದ ಮತ್ತೆ ರಸ್ತೆ ಗುಂಡಿಯಾಗಿದೆ ಹಾಗೂ ನೀರು ವ್ಯರ್ಥವಾಗಿ ಹರಿಯುತ್ತಿದೆ. ಕುರಿತು ಹಲವು ಬಾರಿ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿಡಿಒಗೆ ಮಾಹಿತಿ ನೀಡಿದ್ದರೂ ಸ್ಪಂದನೆ ಸಿಗದಿರುವುದಾಗಿ ಗ್ರಾಮಸ್ಥರು ತಿಳಿಸಿದ್ದಾರೆ. ಈಗಲಾದರೂ ನಮ್ಮ ಮೂಲಭೂತ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳು ಸ್ಪಂದಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹ ವ್ಯಕ್ತಪಡಿಸಿದ್ದಾರೆ.